ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ ಎರಡು ದಿವಸಗಳಿಂದ ನಿರಂತರವಾಗಿ ಮಳೆಯಾಗ್ತಾ ಇದೆ. ಕಾಗಿಣಾ ನದಿ ಕೂಡ ತುಂಬಿ ಹರಿತಾ ಇದೆ. ಉತ್ತರಾದಿ ಮಠ ಕೂಡ ಜಲಾವೃತವಾಗಿದೆ. ಈ ಕುರಿತಂತೆ ನಮ್ಮ ಪ್ರತಿನಿಧಿ ಸಿದ್ದು ಸಾತೆಹಾಳ್ ಪ್ರತ್ಯಕ್ಷ ವರದಿಯನ್ನ ಮಾಡಿದ್ದಾರೆ. ಬನ್ನಿ ನೋಡೋಣ.
ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ ಎರಡು ದಿನಗಳಿಂದ ಅಪಾರ ಪ್ರಮಾಣದ ಮಳೆ ಸುರಿತಾ ಇದೆ. ಜೊತೆಗೆ ಏನು ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇವೆ. ಅದರ ಜೊತೆ ನೆರೆಯ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲೂ ಸಹಿತ ಭಾರೀ ಪ್ರಮಾಣದ ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಚಿಂಚೋಳಿಯ ಚಂದ್ರಂಪಳ್ಳಿ ಮತ್ತು ನಾಗರಾಳ್ ಜಲಾಶಯದಿಂದ ಕಾಗಿಣಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿಬಿಡುತ್ತಿರೋ ಹಿನ್ನೆಲೆಯಲ್ಲಿ ಕಾಗಿಣಾ ನದಿ ಸಂಪೂರ್ಣ ಮೈದುಂಬಿ ಹರಿತಾ ಇದೆ. ನಾವು ಈಗ ಕಲಬುರಗಿಯ ಸೇಡಂ ತಾಲೂಕಿನ ಮಳಖೇಡ್ ಬ್ರಿಡ್ಜ್ ಹತ್ರ ಇದ್ದೀವಿ. ಇಲ್ಲಿ ನೀವು ಕಾಗಿಣಾ ನದಿ ಮೈದುಂಬಿ ಹರಿತಿರೋದನ್ನ ನೋಡ್ಬೋದು. ಜೊತೆಗೆ ಈ ಹಿಂದೆ ಪ್ರತಿ ವರ್ಷವೂ ಸಹಿತ ಏನು ಈ ಕಾಗಿಣೆ ತುಂಬಿ ಹರಿದಾಗ ಹಳೆಯ ಬ್ರಿಡ್ಜ್ ಇದೆ. ಇಲ್ಲಿ ಈ ಕೆಳಗಡೆ ಇರ್ತಕ್ಕಂಥದ್ದು ಹಳೆಯ ಬ್ರಿಡ್ಜ್ ಇಲ್ಲಿ ನೋಡ್ತಿದ್ದೀರಿ. ಅಲ್ಲಿ ಲಾರಿಗಳೆಲ್ಲ ನಿಂತಿವೆ. ಈ ರಸ್ತೆ ಸಂಪರ್ಕ ಸಂಪೂರ್ಣ ಕಡಿತಗೊಂಡು ಏನು ವಾಹನ ಸಂಚಾರ ಅಡೆತಡೆ ಆಗ್ತಿತ್ತು. ಆದರೆ ಇತ್ತೀಚೆಗೆ ಏನು ಕಳೆದ ಒಂದು ತಿಂಗಳ ಒಳಗಾಗಿ ಈ ಹೊಸ ಬ್ರಿಡ್ಜ್ ನಿರ್ಮಾಣ ಆಗಿರೋದ್ರಿಂದ ಸಂಚಾರಕ್ಕೆ ಈಗ ಯಾವುದೇ ರೀತಿಯಿಂದ ಸಮಸ್ಯೆ ಇಲ್ಲ. ಏನು ಸುಗಮ ಸಂಚಾರಕ್ಕೆ ಒಂದು ವ್ಯವಸ್ಥೆಯನ್ನು ಇಲ್ಲಿ ಕಲ್ಪಿಸಲಾಗಿದೆ. ಆದರೆ ಪ್ರತಿ ವರ್ಷವೂ ಸಹಿತ ಏನು ಮಳೆ ಬಂದು ಅಪಾರ ಪ್ರಮಾಣದ ನೀರು ಬಂದಾಗ ಕಾಗಿಣಾ ನದಿ ತುಂಬಿ ಮೈದುಂಬಿ ಬಂದಾಗ ಸಂಚಾರ ಬಂದಾಗ್ತಿತ್ತು. ಆದರೆ ಈ ಹೊಸ ಬ್ರಿಡ್ಜ್ನಿಂದ ಈಗ ಸಂಚಾರ ಸಂಪೂರ್ಣ ಸುಗಮಗೊಂಡಿರ್ತಕ್ಕಂಥದ್ದನ್ನು ನೀವು ಇಲ್ಲಿ ಕಾಣ್ತಾ ಇದ್ದೀರಿ. ಜೊತೆಗೆ ಇಲ್ಲಿ ನೋಡ್ ನೋಡ್ಬೋದು ಏನು ಈ ಬ್ರಿಡ್ಜ್ ಇದೆ. ಕಾಗಿಣಾ ನದಿ ತೀರದಲ್ಲಿಯೇ ಏನು ಜಯತೀರ್ಥ ಅವರ ಮೂಲ ಬೃಂದಾವನದ ಉತ್ತರಾದಿ ಮಠ ಇದೆ. ನೀವು ಉತ್ತರಾದಿ ಮಠವನ್ನ ಈ ಕಡೆ ನೋಡಬಹುದು. ಉತ್ತರಾದಿ ಮಠ ಈಗ ಸಂಪೂರ್ಣ ಜಲ ದಿಗ್ಬಂಧನಕ್ಕೆ ಒಳಗಾಗಿರ್ತಕ್ಕಂಥದ್ದು. ಮಠದ ಸುತ್ತಲೂ ನೀವು ನೋಡ್ತಿದ್ದೀರಿ, ಈ ಬ್ಯಾರಿಕೇಡ್ ರೀತಿ ಗೇಟ್ ಹಾಕಿದೆ. ಆ ಗೇಟ್ನ ನೋಡಬಹುದು. ಆ ಪೂರ್ತಿ ನೀರಲ್ಲಿ ಮುಳುಗಿ ಹೋಗಿದೆ. ಸಂಪೂರ್ಣ ಜಲ ದಿಗ್ಬಂಧನಕ್ಕೆ ಒಳಗಾಗಿರ್ತಕ್ಕಂಥ ದೃಶ್ಯ ನಿಮಗೆ ಕಾಣ್ತಾ ಇದೆ. ಉತ್ತರಾದಿ ಮಠದ ಮೂಲ ಬೃಂದಾವನ ಜಯತೀರ್ಥಲ ಜಯತೀರ್ಥರ ಮೂಲ ಬೃಂದಾವನ ಇದೆ. ಮೂಲ ಬೃಂದಾವನ ಸಂಪೂರ್ಣ ಮುಳುಗಡೆಯಾಗಿದೆ. ಮಠ ಸಹಿತ ಅರ್ಧಕ್ಕೂ ಹೆಚ್ಚು ಪ್ರಮಾಣದಲ್ಲಿ ಈಗ ನೀರು ಅಲ್ಲಿ ಬಂದಿದೆ. ಉತ್ತರಾದಿ ಮಠದ ಅಷ್ಟು ದಿಕ್ಕಿನಲ್ಲಿ ಪೂರ್ತಿ ಸಂಪೂರ್ಣವಾಗಿ ಏನು ಜಲ ದಿಗ್ಬಂಧನವನ್ನ ಕಾಗಿಣಾ ನದಿ ಕಾಗಿಣೆ ಹಾಕಿರ್ತಕ್ಕಂಥದ್ದು ಇಲ್ಲಿ ನೀವು ಕಾಣಬಹುದು. ನಾನು ಈಗ ಉತ್ತರಾದಿ ಮಠದ ಮೂಲ ಗೇಟ್ ಮೂಲಕ ಏನು ನೀರು ಯಾವ ರೀತಿ ಹೋಗಿದೆ ಅನ್ನೋದನ್ನ ತೋರಿಸ್ತೀನಿ. ಇದು ಉತ್ತರಾದಿ ಮಠದ ಮುಖ್ಯ ದ್ವಾರ. ನೀವು ಮುಖ್ಯ ದ್ವಾರವನ್ನ ನೋಡ್ತಿದ್ದೀರಿ. ಯಾಕಂದ್ರೆ ಮಠಕ್ಕೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಸಂಪೂರ್ಣ ಜಲ ದಿಗ್ಬಂಧನ ಆಗಿರ್ತಕ್ಕಂಥದ್ದು. ಒಳಗಡೆಯೂ ಸಹಿತ ಮಠದ ಒಳಗಡೆಯೂ ನೀರು ಹೊಕ್ಕಿದೆ. ಉತ್ತರಾದಿ ಮಠದ ಒಳಗಡೆಯೂ ಸಹಿತ ಮೂಲ ಬೃಂದಾವನ ಸಂಪೂರ್ಣ ಮುಳುಗಡೆಯಾಗಿದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ ಉತ್ತರಾದಿ ಮಠದ ಗೇಟ್ ಒಳಗಡೆ ನೀರು ಹೋಗಿರ್ತಕ್ಕಂಥದ್ದು. ಜೊತೆಗೆ ಕಾಗಿಣೆ ಈ ರೀತಿ ಹರಿತಾಳೆ. ಇಲ್ಲಿ ನೀವು ಕಾಗಿಣಾ ನದಿಯನ್ನ ನೋಡಬಹುದು. ಕಾಗಿಣಾ ನದಿ ಈ ಮೂಲಕ ಮೈದುಂಬಿ ಹರಿದು ಏನು ಈ ಕಾಗಿಣಾ ನದಿ ದಡದಲ್ಲಿ ಉತ್ತರಾದಿ ಮಠದ ಆವರಣದಲ್ಲಿ ಏನು ಗಿಡ ಮರಗಳಿವೆ ಅವೆಲ್ಲ ಸಂಪೂರ್ಣ ಜಲಾವೃತವಾಗಿವೆ. ಕಾಗಿಣೆ ಸಂಪೂರ್ಣ ಉತ್ತರಾದಿ ಮಠವನ್ನು ಸುತ್ತುವರೆದಿರ್ತಕ್ಕಂಥದ್ದನ್ನು ಇಲ್ಲಿ ನೋಡ್ತಿದ್ದೀರಿ. ನಾವು ಈ ಉತ್ತರಾದಿ ಮಠದ ಬಲಭಾಗಕ್ಕೆ ಈ ದಲ್ಲಿ ನೋಡೋದ್ರ ಸಹಿತ ನೀವು ಕಾಣ್ಬೋದು, ಸಂಪೂರ್ಣ ನೀರಿದೆ, ಮರಗಳು ಸಂಪೂರ್ಣ ಮುಳುಗಿ ಹೋಗಿವೆ. ಉತ್ತರಾದಿ ಮಠಕ್ಕೆ ಜಲ ದಿಗ್ಬಂಧನ ಆಗಿರ್ತಕ್ಕಂಥದ್ದನ್ನು ಇಲ್ಲಿ ದೃಶ್ಯದಲ್ಲಿ ಸಂಪೂರ್ಣವಾಗಿ ಕಾಣಬಹುದು. ಉತ್ತರಾದಿ ಮಠದ ಸಂಪೂರ್ಣ ಜಲ ದಿಗ್ಬಂಧನದ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಿ. ಸಂಪೂರ್ಣ ಮಠ ಜಲಾವೃತವಾಗಿದೆ, ಜಲ ದಿಗ್ಬಂಧನಕ್ಕೆ ಒಳಗಾಗಿದೆ. ಕಳೆದ ಎರಡು ದಿನಗಳಿಂದ ಸುರಿತಕ್ಕಂಥ ಭಾರಿ ಪ್ರಮಾಣದ ಮಳೆಗೆ ಈ ಒಂದು ಸನ್ನಿವೇಶವನ್ನು ನೋಡ್ತಕ್ಕಂಥ ಸ್ಥಿತಿ ಉಂಟಾಗಿರ್ತಕ್ಕಂಥದ್ದು. ಇದರಿಂದ ಏನು ಕಳೆದ ಎರಡು ದಿನಗಳಿಂದ ಸುತ್ತ ಮಳೆಗೆ <clears throat> Kalaburagi ಜಿಲ್ಲೆ ಸಾಕಷ್ಟು ಗ್ರಾಮಗಳು ಸಹಿತ ಜಲಾವೃತಗೊಂಡಿವೆ. ಏನು ಉತ್ತರಾದಿ ಮಠ ಜಲಾವೃತಗೊಂಡಿದೆ. ಏನು ಜಯತೀರ್ಥರ ಮೂಲ ಬೃಂದಾವನ ಸಂಪೂರ್ಣ ನೀರಲ್ಲಿ ಮುಳುಗಿ ಹೋಗಿರ್ತಕ್ಕಂಥ ದೃಶ್ಯವನ್ನು ನಾವು ಇಲ್ಲಿ ತೋರಿಸಿದ್ವಿ. ಕ್ಯಾಮರಾಮನ್ ಲಿಂಗರಾಜ್ ಬಿರಾದರ್ ಜೊತೆ Siddu Satihal, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.